ಆಕೆ ಪುಟ್ಟ ಬಾಲೆ. ಮಡಿಕೇರಿಯ ತನ್ನ ಮನೆ ಸಮೀಪದಲ್ಲೇ ಇದ್ದ ಸರ್ಕಾರಿ ಸ್ವಿಮ್ಮಿಂಗ್ ಪೂಲಿಗೆ ತನ್ನ ತಂದೆಯೊಂದಿಗೆ ಪ್ರತಿದಿನವೂ ಹೋಗಿ ಬರುತ್ತಿದ್ದಳು. ಹಾಗೆ ಕಾಲಹರಣಕ್ಕಾಗಿ ಬಂದ ಹುಡುಗಿಯಲ್ಲಿ ಕಾಲಕ್ರಮೇಣ ಅದೇನೋ ಬದಲಾವಣೆ ಕಾಣಿಸಿಕೊಂಡಿತ್ತು. ತಂದೆ ತಾಯಿ ಮತ್ತು ಈಜು ತರಬೇತುದಾರರ ಸತತ ಪ್ರೋತ್ಸಾಹದಿಂದಾಗಿ ಅದೇ ಬಾಲಕಿ ಇಂದು ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಈಜು ಸ್ಪರ್ಧೆಯಲ್ಲಿ ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕಗಳೊಂದಿಗೆ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾಳೆ. ಮಡಿಕೇರಿಯ ಮಾದೆಯಂಡ ಪೂವಣ್ಣ ಮತ್ತು ಗಾಯತ್ರಿ ದಂಪತಿಯ ಪುತ್ರಿ ಆರ್ನ ತನ್ನ ಎಳವೆಯಿಂದಲೇ ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಅಸಾಧಾರಣ ಪ್ರತಿಭೆ ಮೆರೆದಿದ್ದಾಳೆ. ಬ್ಯಾಂಕಾಕ್ನಲ್ಲಿ ಕಳೆದ ಫೆಬ್ರವರಿ 5ರಿಂದ 9ರವರೆಗೆ ನಡೆದ ಅಂತಾರಾಷ್ಟ್ರೀಯ ಈಜು ಸ್ಪರ್ಧೆಯಲ್ಲಿ ಭಾರತವನ್ನು ಪ್ರತಿನಿಧಿಸಿದ ಆರ್ನ ಮೂರು ಚಿನ್ನ, ಎರಡು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕಗಳ ಜೊತೆಗೆ ರನ್ನರ್ಸ್ ಅಪ್ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿದ್ದಾಳೆ.
ನಾನು ಮೊದಲು ಮಡಿಕೇರಿಯಲ್ಲಿ ಅಪ್ಪನ ಜೊತೆ ಸ್ವಿಮ್ಮಿಂಗ್ ಕಲಿಯೋಕ್ಕೆ ಹೋಗ್ತಾಯಿದ್ದೆ. ಅವಾಗ ಅಷ್ಟೇನು ಸೀರಿಯಸ್ ಆಗಿತ್ತಿಲ್ಲ. ಅದಾದಮೇಲೆ ಒಂದು ಮನೋಹರ್ ಸರ್ ಅಂತ ಇದ್ದರು, ಅವ್ರು ನನಗೆ ಸ್ವಿಮ್ಮಿಂಗ್ ಕಲಿಸಿದ್ರು. ಅದಾದಮೇಲೆ ತಾಲೂಕು ಲೆವೆಲ್ ಕಾಂಪಿಟೇಷನ್ ಇತ್ತು. ಅಲ್ಲಿ ಸೆಲೆಕ್ಟ್ ಆಗಿ ಡಿಸ್ಟ್ರಿಕ್ಟ್ ಮೀಟಿಗೆ ಹೋಗಿದ್ವಿ ಮೈಸೂರಲ್ಲಿ, ದಸರಾ ಮೀಟ್ ಅಂತ. ಸೊ ಅಲ್ಲಿ ಮಂಗಳ ಸ್ವಿಮ್ಮಿಂಗ್ ಟೀಮ್ದು ಕೋಚಸ್ನ ಮೀಟ್ ಆದ್ವಿ, ಗಟ್ಟಿ ಸರ್ ಮತ್ತು ಲೋಕರಾಜ್ ಸರ್ ಅಂತ. ಅವರು ಒಂದು 15 ಡೇಸ್ಗೆ ಮಂಗಳೂರಿಗೆ ಸ್ವಿಮ್ಮಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಬರೋಕ್ಕೆ ಹೇಳಿದ್ರು. ಅಲ್ಲಿ ಅದಾದಮೇಲೆ ಅವರು ಅಪ್ಪ ಅಮ್ಮ ಒಂದು ಹೋಪ್ ಕೊಟ್ಟರು, ಇವಳು ಚೆನ್ನಾಗಿ ಮಾಡ್ತಾಳೆ ಅಂತ. ಸೊ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ನಾವು ಮ್ಯಾಂಗ್ಳೂರ್ ಶಿಫ್ಟ್ ಆದ್ವಿ. ಅಲ್ಲಿ 2018ರಲ್ಲಿ ಗೋಲ್ಡೆಲ್ಲ ಆಯಿತು, ಸ್ಟೇಟ್ ಮೀಟಲ್ಲಿ ಗೋಲ್ಡ್ ಸಿಲ್ವರ್ ಎಲ್ಲ ಆಯಿತು. ಮತ್ತು ವಿಜಯವಾಡಕ್ಕಂತೂ ಸೆಲೆಕ್ಟ್ ಆದ್ವಿ. ಅದಾದಮೇಲೆ 2019ರಲ್ಲೂ ಸ್ಟೇಟ್ ಮೆಡಲ್ ಎಲ್ಲ ಆಯಿತು. ಮತ್ತು SGFI through ಡೆಲ್ಲಿಗೆಲ್ಲ ಸೆಲೆಕ್ಟ್ ಆದೆ. ಮತ್ತು ಹೈದ್ರಾಬಾದಲ್ಲೂ ಕಾಂಪಿಟೇಷನ್ ಇತ್ತು. ಮತ್ತು ಕೋವಿಡ್ ಲಾಕ್ಡೌನ್ ಆಗಿ ಬ್ರೇಕ್ ಆಯಿತು. ಅದಾದಮೇಲೆ ಕೋವಿಡ್ ಆದಮೇಲೆ ಬ್ಯಾಂಗ್ಳೂರ್ ಶಿಫ್ಟ್ ಆದ್ವಿ, ವಿಜಯನಗರ್ ಅಂತ. ಅಲ್ಲಿ ಮಿಸ್ಟರ್ ತಮಿಳ್ವಣ್ಣನ್ ಸರ್ ಹತ್ರ ನಾನು ಟ್ರೈನ್ ಮಾಡ್ತಾಯಿದ್ದೆ. ಅವ್ರ ಅಂಡರಲ್ಲಿ ನಾನು ಸ್ಟೇಟ್ ಮೀಟಲ್ಲಿ ಮೆಡಲ್ ಮಾಡಿದೆ. ಮತ್ತು ಸ್ಟೇಟ್ ಮೀಟಲ್ಲಿ 400 ಫ್ರೀ ಸ್ಟೈಲ್ದು ರೆಕಾರ್ಡ್ ಇದೆ. ಅದಾದಮೇಲೆ ನ್ಯಾಷನಲ್ ರೆಕಾರ್ಡ್, ರಿಲೇ ರೆಕಾರ್ಡು ಇದೆ. ಮತ್ತು ಇಂಡಿವಿಜುವಲ್ 2022 ತಿರುವನಂತಪುರದಲ್ಲಿ ನ್ಯಾಷನಲ್ಸ್ ಇತ್ತು. ಅದರಲ್ಲೂ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಸಿಕ್ತು ಗ್ರೂಪ್ 2 ಗರ್ಲ್ಸಲ್ಲಿ. ಮತ್ತು ಗೌರ್ಮೆಂಟ್ ಜಾಬ್ ಆಗಿ ಚೆನ್ನೈ ಶಿಫ್ಟ್ ಆದರು, ಅವ್ರ ಜೊತೆ ನಾವು ಶಿಫ್ಟ್ ಆದ್ವಿ. ಮತ್ತು 2022 ಅಲ್ಲಿ ಓಪನ್ ವಾಟರ್ ಇತ್ತು 5 ಕಿಲೋಮೀಟರ್, ಅದ್ರಲ್ಲಿ ಸಿಲ್ವರ್ ಆಯಿತು. ಮತ್ತು 2024ಅಲ್ಲಿ 3 ಕಿಲೋಮೀಟರಲ್ಲಿ ಗೋಲ್ಡ್ ಆಯಿತು, ಅದು ನ್ಯಾಷನಲ್ಸ್ ಅದು. ಮತ್ತು ಚೆನ್ನೈಯಲ್ಲಿ ಸಹ ಸ್ಟೇಟ್ ಮೀಟಲ್ಲೆಲ್ಲ ಇಂಡಿವಿಜುವಲ್ ಚಾಂಪಿಯನ್ಶಿಪ್ಪಲ್ಲಿ ಸಿಕ್ತು.
ಅದಾದಮೇಲೆ ರೀಸೆಂಟಾಗಿ February 6 to 9 international competition ಇತ್ತು. ಅದರಲ್ಲಿ 3 gold, 2 silver, 1 bronze ಮತ್ತು ರನ್ನರ್ ಅಪ್ಸ್ ಸಿಕ್ತು. ಬ್ಯಾಂಕಾಕ್ ಥೈಲ್ಯಾಂಡಲ್ಲಿ ಇದ್ದಿದ್ದದು. ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ದು.
ನಮಸ್ಕಾರ, ನನ್ನ ಹೆಸರು ಗಾಯತ್ರಿ ಮಾದೇಂಡ ಪೂವಣ್ಣ. ನನ್ನ ಮಗಳು ಆರ್ನ ಮಾದೇಂಡ ಪೂವಣ್ಣ. ನಾವು ಫಸ್ಟ್ ಆ್ಯಕ್ಚುಲಿ ಅವಳು ಹಾಕಿ ಆಡ್ತಾಯಿದ್ಲು ಮತ್ತು ಸಮ್ಮರ್ ಕ್ಯಾಂಪಿಗೆ ಅಂತ ಸ್ವಿಮ್ಮಿಂಗಿಗೆ ಅಂತ ಸುಮ್ಮನೆ ಅವಳು ಫಾದರ್ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಇಲ್ಲಿ ಮನೋಹರ್ ಅಂತ ಅವರು ಬೇಸಿಕ್ ಅವಳಿಗೆ ಕಲಿಸ್ಕೊಟ್ರು. ಲಾಸ್ಟಿಗೆ ಅವಳು ಈ ಮಡಿಕೇರಿದು ತಾಲೂಕು ಲೆವೆಲ್ ಮೈಸೂರು ದಸರಾ ಕಾಂಪಿಟೇಷನ್ಗೆ ಮಡಿಕೇರಿಯಿಂದ ಸೆಲೆಕ್ಟ್ ಆಗಿ ಹಾಸನಕ್ಕೆ ಹೋಗಿದ್ದು. ಅಲ್ಲಿ ನಾವು ಮ್ಯಾಂಗ್ಳೂರ್ದು ಎಲ್ಲ ಟೀಮ್ನ ಮೀಟ್ ಆದವು. ಅಲ್ಲೆಲ್ಲ ಮೀಟಾಗಿ ಲಾಸ್ಟಿಗೆ ಅವ್ರು ಮೈಸೂರಿಗೆ ಬರೋಕ್ಕೆ ಹೇಳಿದ್ರು. ಸೊ ಅಲ್ಲೆಲ್ಲ ಒಂದು ಕಾಂಪಿಟೇಷನ್ ಇದ್ದಾಗೆಲ್ಲ ನಾವು ಅವ್ರನ್ನ ಸುಮ್ಮನೆ ಕರ್ಕೊಂಡು ಹೋಗ್ತಿದ್ದೋ ನೋಡಲಿಕ್ಕೆ ಅಂತ ಮಕ್ಕಳನ್ನ. ನನ್ನ ಮಗನೂ ಸ್ವಿಮ್ಮಿಂಗ್ ಮಾಡ್ತಾಯಿದ್ದ. ಸೊ ಇಬ್ಬರು ಸ್ವಿಮ್ಮಿಂಗಿಗೆ ಹೋಗ್ತಾಯಿದ್ರು. ಆಗ ಗಟ್ಟಿ ಸರ್ನ ನಾವೊಂದು ಈ ದಸರಾ ಹಾಲಿಡೇಸಲ್ಲಿ ಒಂದು 15 ಡೇಸ್ ನೀವು ಮಂಗಳೂರಿಗೆ ಬಂದು ನೋಡಿ ಹೇಗಾಗುತ್ತೆ, ಒಂದು ಪ್ರಾಪರ್ ಸ್ಪೋರ್ಟ್ಸ್ ಪ್ರಾಕ್ಟೀಸಲ್ಲಿ ಹೇಗೆ ಮಾಡ್ತಾಳೆ ನೋಡೋಣ ಅಂದರು. ಬಟ್ ಆ 15 ಡೇಸಲ್ಲಿ ತುಂಬ ಡಿಫ್ರೆನ್ಸ್ ಕಾಣ್ತು. ಸೊ ಆಗ ಅವ್ರು ನನಗೊಂದು ಹೋಪ್ ಕೊಟ್ಟರು, ಮೇಡಮ್ ನೀವು ಕಂಟಿನ್ಯೂಸ್ ಅವಳನ್ನು ಇದೇ ಫೀಲ್ಡಿಗೆ ಬಿಟ್ಟರೆ 1 ಇಯರಲ್ಲಿ ಅವಳು ಸ್ಟೇಟ್ ಮೆಡಲ್ ಮಾಡ್ತಾಳೆ ಅಂತ. ಒಂದು 4-5 ಮಂತ್ಸು ನಾನು ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೆ ಮ್ಯಾಂಗ್ಳೂರಿಗೆ ವೀಕೆಂಡ್ಸಲ್ಲಿ. ನಾನು ಕೊಡಗು ವಿದ್ಯಾಲಯದಲ್ಲಿ ಆವಾಗ ವರ್ಕ್ ಮಾಡ್ತಾಯಿದ್ದೆ ಆಪರ್ಚುನಿಟಿ ಸ್ಕೂಲಲ್ಲಿ. ಸೊ ಮತ್ತೆ ನಾನು ಜಾಬ್ ಬಿಟ್ಟು ಅವಳನ್ನ 5th ಸ್ಟ್ಯಾಂಡರ್ಡ್ಗೆ ನಾವು 2018ರಲ್ಲಿ ಮಂಗಳೂರಿಗೆ ಶಿಫ್ಟ್ ಆದವು. ಅಲ್ಲಿಂದ ವಿತಿನ್ 6 ಮಂತಲ್ಲೇ ಅವಳು ಸ್ಟೇಟ್ ಮೆಡಲ್ ಮಾಡಿ ಝೋನಲ್ ನ್ಯಾಷನಲ್ಸಿಗೆ ಸೆಲೆಕ್ಟ್ ಆದಳು. ಅಲ್ಲೂ 2 ಗೋಲ್ಡ್ ಆಯಿತು. ಆವಾಗ ಲೋಕರಾಜ್ ಸರ್ ಅಂತ ಇದ್ದರು, ಅವರು ಅವಳಿಗೆ ಟ್ರೈನ್ ಮಾಡ್ತಾಯಿದ್ರು. ಅದಾದಮೇಲೆ ಪುನಃ ಸ್ಟೇಟ್ ಲೆವೆಲಲ್ಲಿ ಗೋಲ್ಡು ಸಿಲ್ವರ್ ಬ್ರಾನ್ಸ್ ಮಾಡಿ ರಾಜ್ಕೋಟಿಗೆ ಸೆಲೆಕ್ಟ್ ಆದಳು, ಅಲ್ಲೂ ಸಿಲ್ವರ್ ಆಯಿತು. ಅಲ್ಲಿಂದ ನೆಕ್ಸ್ಟ್ ಪುನಃ ಝೋನಲ್ ಲೆವೆಲ್ದು ಅಲ್ಲೂ ಗೋಲ್ಡು ಸಿಲ್ವರ್ ಆಗಿ ಪುನಃ ಹೈದ್ರಾಬಾದಿಗೆ ಸೆಲೆಕ್ಟ್ ಆದಳು, ಅಲ್ಲೂ ಬ್ರಾನ್ಸ್ ಗೋಲ್ಡು ಎಲ್ಲ ಮೆಡಲ್ ಆಯಿತು. ಅದಾದಮೇಲೆ ಕೋವಿಡ್ ಬಂದಾಗ ಒಂದು 8 ಮಂತ್ಸ್ ಗ್ಯಾಪ್ ಆಯಿತು. ಆ ಗ್ಯಾಪಲ್ಲಿ ಮತ್ತೆ ನಾವು ಸರಿ ಇನ್ನೂ ಸ್ವಲ್ಪ ಅವಳ ಕೋಚಸ್ ಹೇಳ್ತಿದ್ರು, ಅವಳಿಗೆ ಸ್ವಲ್ಪ ಅಪ್ಗ್ರೇಡ್ ಕೋಚಿಂಗ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ, ನೀವು ಬ್ಯಾಂಗ್ಳೂರು ಶಿಫ್ಟ್ ಆಗಿ ಅಂತ ಲೋಕರಾಜ್ ಸರ್ ಎಲ್ಲ ನಮಗೆ ಗೈಡ್ ಮಾಡಿದ್ರು. ನೆಕ್ಸ್ಟ್ ನಾವು ಬ್ಯಾಂಗ್ಳೂರು ಶಿಫ್ಟ್ ಆಗುವಾಗ ವಿಜಯನಗರ ಆಕ್ವೆಟಿಕಲ್ಲಿ ತಮಿಳ್ವನನ್ ಅಂತ ಸರ್ ಇದ್ದರು. ಸೊ ಅವ್ರ ಹತ್ರ ಶಿಫ್ಟ್ ಆದವು. ಸೊ ಅವರು ಅವಳಿಗೆ ಬಿಗಿನಿಂಗಿಂದ ಸ್ಟಾರ್ಟ್ ಮಾಡಿ ಅವ್ರ ಅಂಡರಲ್ಲೇ ಅವಳು 400 ಫ್ರೀ ಸ್ಟೈಲಲ್ಲಿ ಶಾರ್ಟ್ ಕೋರ್ಸಲ್ಲಿ ರೆಕಾರ್ಡ್ ಮಾಡಿದ್ದು 4:36. ಆ ರೆಕಾರ್ಡ್ ಇನ್ನೂ ಇದೆ. ಅದಾದಮೇಲೆ ಇನ್ನು ಅದರಲ್ಲಿ ಎಲ್ಲ ಗೋಲ್ಡ್ ತೊಗೊಂಡು ಅವಳು ಝೋನಲ್ಲಿಗೆ ಹೋದ್ಲು. ಝೋನಲ್ ತ್ರಿವೇಂದ್ರಮಲ್ಲಿ 6 gold 1 silver individual championship ತಗೊಂಡ್ಳು. ಅದಾದಮೇಲೆ ಓಪನ್ ವಾಟರ್ಗೆ ಹೋದ್ಲು. ಓಪನ್ ವಾಟರು 5K ಇತ್ತು ಅದು, ಅದರಲ್ಲೂ ಸಿಲ್ವರ್ ತಗೊಂಡ್ಳು, ನ್ಯಾಷನಲ್ ಲೆವೆಲ್ ಅದು. ಅದಾದಮೇಲೆ ಸರ್ ಅವ್ರಿಗೆ ಗೌರ್ಮೆಂಟ್ ಜಾಬ್ ಆಯಿತು ಅಂತ ಚೆನ್ನೈಗೆ ಶಿಫ್ಟ್ ಆದರು. ಆವಾಗ ಒಂದು ಸ್ವಲ್ಪ ಬ್ರೇಕ್ ಆಯಿತು ಅವಳಿಗೆ. ಸೊ ಹಾಗಾಗಿ ಸ್ವಲ್ಪ ಬ್ರೇಕ್ ಆದಮೇಲೆ ಇನ್ನೂ ಇಲ್ಲ ನನಗೆ ಆ ಕೋಚೇ ಕಂಫರ್ಟ್ ಅಂತ ಹೇಳಿದ್ದು. ಹಾಗಾಗಿ ನಾವು ಇವಾಗ ಚೆನ್ನೈಗೆ ಶಿಫ್ಟ್ ಆಗಿದ್ದೀವಿ. ಅವ್ರ ಅಂಡರಲ್ಲಿ ಪುನಃ ಇವಾಗ ಕಮ್ಬ್ಯಾಕ್ ಮಾಡ್ತಾ ಇದ್ದಾಳೆ. ಸೊ ತಮಿಳ್ನಾಡಲ್ಲಿ ಸ್ಟೇಟ್ ಮೀಟಲ್ಲಿ ಇಂಡಿವಿಜುವಲ್ ಟ್ರೋಫಿ ತಗೊಂಡ್ಳು, ಮತ್ತು ಸುಮಾರು ಅಲ್ಲಿದು ನ್ಯಾಷನಲ್ಸ್ ಅದಕ್ಕೆ ಇದಾಯಿತು, ಝೋನಲಲ್ಲಿ ಮೆಡಲ್ ಆಯಿತು. ಇವಾಗ ಬ್ಯಾಂಕಾಕಲ್ಲಿ ಇಂಟರ್ನ್ಯಾಷನಲ್ ಇದು ಇಂಡಿಯಾ ರೆಪ್ರೆಸೆಂಟಲ್ಲಿ 3 gold, 2 silver, 1 bronze ತಗೊಂಡಿದ್ದಾಳೆ. India represent ಮಾಡಿದ್ದಾಳೆ. ಸೊ ಎಲ್ಲ ಕೋಚಸ್ದು ಬ್ಲೆಸ್ಸಿಂಗು, ಸಪೋರ್ಟ್ ಚೆನ್ನಾಗಿದೆ. ಇವಾಗ ತಮಿಳ್ವನನ್ ಸರು ಫುಲ್ ಇಂಪಾರ್ಟೆನ್ಸ್ ಕೊಟ್ಟು ಕೋಚಿಂಗ್ ಮಾಡ್ತಾ ಇದ್ದಾರೆ. ಚೆನ್ನೈಲಿ ನಮಗೇನು ಗೊತ್ತಿಲ್ಲದೆ ಇರೋದ್ರಿಂದ ನಾವು ಅವಳು ತುಂಬ ಅವ್ರ ಮೇಲೆ ಡಿಪೆಂಡ್ ಆಗಿ ಚೆನ್ನಾಗಿ ನಡೀತಾ ಇದೆ ಕೋಚಿಂಗ್.
ಪ್ರಸ್ತುತ ಆರ್ನ ಚೆನ್ನೈನ ಚೆಟ್ಟಿನಾಡು ವಿದ್ಯಾಶ್ರಮದಲ್ಲಿ 11ನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದಾಳೆ. ಬಾಲ್ಯದಲ್ಲಿ ಮಡಿಕೇರಿಯಲ್ಲಿ ತರಬೇತುದಾರರಾಗಿದ್ದ ಮನೋಹರ್ ಅವರ ಸತತ ಬೆಂಬಲವೇ ಈ ಸಾಧನೆಗೆ ಪ್ರೇರಣೆ ಆಯಿತು ಅನ್ನುತ್ತಾಳೆ ಆರ್ನಾ. ತಾಲೂಕು ಮಟ್ಟದ ಸ್ಪರ್ಧೆಯಿಂದ ಆರಂಭವಾದ ಆರ್ನಾ ಸಾಧನೆ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲದೆ ಮೈಸೂರು ದಸರಾ, ಮಂಗಳೂರಿನಲ್ಲಿ ನಡೆದ ರಾಜ್ಯ ಮಟ್ಟದ ಮತ್ತು ತಿರುವನಂತಪುರಂನಲ್ಲಿ ನಡೆದ ರಾಷ್ಟ್ರಮಟ್ಟದ ಚಾಂಪಿಯನ್ಶಿಪ್ನಲ್ಲೂ ದಾಖಲೆ ಮಾಡಿದ್ದಾಳೆ ಆರ್ನಾ. ರಾಷ್ಟ್ರಮಟ್ಟದ ದಾಖಲೆಯನ್ನು ಈಕೆ ಮುರಿದಿದ್ದಾಳೆ.